ನೀ ಕೊಡುವುದಲ್ಲದೆ, ಆ ಕರ್ಮ ಫಲ ಭೋಗ ನೀ ಕೊಡುವುದಲ್ಲದೆ ನಾವಲ್ಲೇನು? ನೀ ಕೊಟ್ಟ ದ್ರವ್ಯವು ನಿಮಗಲ್ಲದೆ ಮತ್ತೊಂದ ಕ್ರಿಯೆ ಮಾಡೇನು? ನಿಮ್ಮ ಸೋಮಿಗೆ ಸವೆಸುವೆನು ನಿಮ್ಮಾಣೆ. ಕೂಡಲ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವಾ, ಆರಂಭ ಮಾಡುವೆ, ಆರಂಭ ಮಾಡುವೆ ಗುರು ಪೂಜೆಗೆಂದು, ವ್ಯವಹಾರ ಮಾಡುವೆ ಲಿಂಗಾರ್ಚನೆಗೆಂದು, ವ್ಯವಹಾರ ಮಾಡುವೆ ಲಿಂಗಾರ್ಚನೆಗೆಂದು, ಪರಸೇವೆ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು, ಪರಸೇವೆ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು. ಆರಂಭ ಮಾಡುವೆ, ಆರಂಭ ಮಾಡುವೆ ಕೊಡುವುದಲ್ಲದೆ, ಆ ಕರ್ಮ ಫಲ ಭೋಗ ನೀ ಕೊಡುವುದಲ್ಲದೆ ನಾವಲ್ಲೇನು? ನೀ ಕೊಟ್ಟ ದ್ರವ್ಯವು ನಿಮಗಲ್ಲದೆ.
ಜಾರಿಗೆ ಬಂದಿದ್ದು ಯಾವಾಗ ಅಂತಂದರೆ, ಇದಕ್ಕೆ ಸ್ವತಂತ್ರ ನಂತರ, ಸ್ವತಂತ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ತಮಿಳುನಾಡಿನ ಮಧುರೈನಲ್ಲಿ ಪ್ರಥಮವಾಗಿ ಈ ಮಧ್ಯಾಹ್ನ ಬಿಸಿಯೂಟ ಯೋಜನೆಯು ಪ್ರಾರಂಭ ಆಯಿತು. ಇಲ್ಲಿ ಅದಾದ ನಂತರ ಮುಂದಿನ ದಿನಗಳಲ್ಲಿ ಅಂದರೆ ಎರಡು ಸಾವಿರದ ಒಂದರಲ್ಲಿ ನಮ್ಮ ಕರ್ನಾಟಕದ ಘನ ಸರ್ಕಾರವೂ ಕೂಡ ನಮ್ಮ ರಾಜ್ಯದಲ್ಲಿಯೂ ಕೂಡ ಈ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ಪ್ರಾರಂಭ ಮಾಡಬೇಕು ಅಂತ ಆದೇಶವನ್ನು ಎರಡು ಸಾವಿರದ ಒಂದರಲ್ಲಿ ಹೊರಡಿಸ್ತು. ಅದರಂತೆ ಎರಡು ಸಾವಿರ ಎರಡು ಮೂರನೇ ಸಾಲಿನಲ್ಲಿ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಈ ಮಧ್ಯಾಹ್ನ ಬಿಸಿಯೂಟ ಯೋಜನೆಯು ಜಾರಿಗೆ ಬಂದಿತು. ಇಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ನಮ್ಮ ಶಾಲೆಗಳಲ್ಲಿ ಒಂದು ಅತ್ಯಂತ ಮಹತ್ವಪೂರ್ಣವಾದ ಸ್ಥಾನವನ್ನು ಪಡೆಯುತ್ತೆ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಮಕ್ಕಳು ಶಾಲೆಗೆ ಬರ್ತಾರೆ. ಶಾಲೆಗೆ ಬಂದಾದ ನಂತರ ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ಶಾಲೆಯಲ್ಲಿ ಇರ್ತಾರೆ. ಮಧ್ಯಾಹ್ನದ ನಂತರ ಊಟಕ್ಕಾಗಿ ಮನೆಗೆ ಹೋದಾಗ ಮನೆಯಲ್ಲಿ ಕೂಡ ಅಲ್ಲಿ ತಂದೆ ತಾಯಿಗಳು ಹೊಲಕ್ಕೆ ಹೋಗಿರ್ತಾರೆ, ಬೇರೆ ಬೇರೆ ಕೆಲಸಗಳಿಗೆ ಹೋಗಿರ್ತಾರೆ, ಮನೆಯಲ್ಲಿ ತಂದೆ ತಾಯಿ ಇರಲ್ಲ. ಆವಾಗ ಆ ಮಕ್ಕಳಿಗೆ ಮಧ್ಯಾಹ್ನದ ಊಟದ ತುಂಬ ಸಮಸ್ಯೆ ಆಗತ್ತೆ. ಅದು ಒಂದು ಅತ್ಯಂತ ಒಂದು ಮಹತ್ವದ ಇದರಿಂದಾಗಿ ಈ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಜಾರಿಗೆ ಬಂದಿತ್ತು. ಅದರ ಜೊತೆಗೆ ಮಕ್ಕಳಲ್ಲಿ ಪೌಷ್ಟಿಕಾಂಶದ ಕೊರತೆಯನ್ನು ನಿವಾರಿಸುವುದಕ್ಕೋಸ್ಕರ ಕೂಡ ಈ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಅತ್ಯಂತ ಪ್ರಮುಖವಾಗಿರುತ್ತೆ. ಇಲ್ಲಿ ಮಕ್ಕಳಲ್ಲಿ ಈ ಅಪೌಷ್ಟಿಕತೆಯನ್ನು ನಿವಾರಿಸುವುದಕ್ಕೋಸ್ಕರವಾಗಿ ಎರಡು ಸಾವಿರ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಮ್ಮ ಆಯುಕ್ತರಾಗಿರುವಂಥ ಶ್ರೀ ನಳಿನ್ ಅತುಲ್ ಸಾಹೇಬರು ಮಕ್ಕಳಲ್ಲಿ ಯಾವ
ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ನಡೆದು ಬಂದ ದಾರಿಯ ಬಗ್ಗೆ ನಮ್ಮ ಪ್ರಾಸ್ತಾವಿಕ ಆಗಿರ್ತಕ್ಕಂಥ ಸರ್ ಅವರಿಗೆ ವೇದಿಕೆ ವತಿಯಿಂದ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ದಯವಿಟ್ಟು ಸಹಕರಿಸಬೇಕು. ಈ ಒಂದು ಶುಭ ಸಮಾರಂಭದಲ್ಲಿ ನಮ್ಮ ಆತ್ಮೀಯರು ಕ್ರಿಯಾಶೀಲ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ ರಾಜು ಪಾಯ ಸರ್ ಅವರು ಕೂಡ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಳ್ಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು ಹಾಗೂ ಯಾವ ಅಕ್ಷರ ದಾಸೋಹದ ಮೂಲ ಏನು ಬೇಕಪ್ಪ ಅಂದ್ರೆ ನಮಗೆ ಇವತ್ತಿನ ಸಿಲಿಂಡರ್, ಆ ಸಿಲಿಂಡರ್ದ ಮಾಲೀಕರು ಆಗಿರ್ತಕ್ಕಂಥ ಶ್ರೀ ಸಂಗಮೇಶ್ವರ್ ಮಾಲೀಕನ ಶಿವರಾಜ್ ಸೂರಿ ಸರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಕೂಡ ಹಾರ್ದಿಕ ಸ್ವಾಗತ ಕೋರೋಣ. ಈ ಒಂದು ಶುಭ ಸಮಾರಂಭದ ಉದ್ಘಾಟನೆ ವಿದ್ಯುಕ್ತವಾಗಿ ನಮ್ಮ ಕಲಬುರಗಿ ತಾಲೂಕಿನ ದಕ್ಷ ಪ್ರಾಮಾಣಿಕ ಕ್ರಿಯಾಶೀಲ ಅಧಿಕಾರಿ ಮಹೋದಯರಾಗಿರ್ತಕ್ಕಂಥ ಶ್ರೀ ಮೊಹಮ್ಮದ್ ಸೈಯದ್ ಪಟೇಲ್ ಸರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಲಬುರಗಿ ಅವರು ಸಸಿಗೆ ನೀರೇರುವ ಮುಖಾಂತರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಡಬೇಕೆಂದು ಕೇಳಿಕೊಳ್ತೇನೆ.
ತಮ್ಮ ಮೇಲೆ ಡಿಪೆಂಡ್ ಆಗಿದೆ. ಹಾಗಾಗಿ ತಾವು ಏನು ನಾನು ಸುಮಾರು ಶಾಲೆಗಳಿಗೆ ಭೇಟಿ ಕೊಡ್ತಾ ಇರ್ತೀನಿ ಮತ್ತು ನಮ್ಮ ಉಪನಿರ್ದೇಶಕರು ಸರ್ ಅವರಿಗೂ ಕೂಡ ನಾವು ಹೇಳ್ತಾ ಇರ್ತೀವಿ. ಏನಂತಂದರೆ ಶಾಲೆಗಳಲ್ಲಿ ನಮ್ಮ ಸಿಬ್ಬಂದಿಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನು ಮುಂದೂ ಕೂಡ ಏನಂತಂದರೆ ಇದೊಂದು ತರಬೇತಿ ಕಾರ್ಯಾಗಾರದ ಮೂಲಕ ನಾವು ನಮ್ಮ ಒಂದು ಅಡುಗೆ ಕೋಣೆಗಳನ್ನು ನಾವು ಸಿಲಿಂಡ್ರ್ ಬಳಸೋದಾಗಿರ್ಬೋದು ಅಥವಾ ಮಕ್ಕಳಿಗೆ ನಾವು ಪೌಷ್ಟಿಕ ಆಹಾರವನ್ನು ತಯಾರು ಮಾಡಬೇಕಾದಾಗ ಅನುಸರಿಸಬೇಕಾದಂಥ ಅಂಶಗಳಾಗಿರ್ಬೋದು. ಆಮೇಲೆ ನಾವು ಏನು ಅಲ್ಲಿ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ತೀವಿ ಅದರ ಪ್ರಕಾರ ಏನಂತಂದರೆ ನಾವು ವಹಿಗಳನ್ನು ನಿರ್ವಹಿಸೋದಾಗಿರ್ಬೋದು. ಇವುಗಳ ಕುರಿತು ಏನಂತಂದರೆ ಪ್ರತಿ ವರ್ಷ ನಾವು ತರಬೇತಿ ಕಾರ್ಯಾಗಾರಗಳನ್ನು ಮಾಡ್ತೀವಿ. ಆದರೂ ಕೂಡ ಕೆಲವೊಂದು ಕಡೆಗೆ ಏನಂತಂದರೆ ಅನಾವಶ್ಯಕವಾಗಿ ಕೆಲವೊಂದು ಸಲ ನಮ್ಮ ಒಂದು ಕಣ್ತಪ್ಪಿನಿಂದನೂ ಕೂಡ ನಮ್ಮ ಒಂದು ಅನಾಹುತಗಳು ಒಂದು ಸಂಭವಿಸುವಂಥ ಸಾಧ್ಯತೆಗಳು ಇರ್ತವೆ. ಆದರೂ ಕೂಡ ನಮ್ಮ ಒಂದು ಸರ್ಕಾರದ ಈ ಯೋಜನೆ ಯಶಸ್ವಿಯಾಗಬೇಕಾದ್ರೆ ಗ್ರಾಮೀಣ ಮಟ್ಟದಲ್ಲಿರುವಂತಹ ಶಾಲೆಗಳಲ್ಲಿ ತಮ್ಮೆಲ್ಲರ ಪಾತ್ರ ಬಹಳ ಮುಖ್ಯವಾದ್ದು. ಸೊ ಹಾಗಾಗಿ ಈ ಒಂದು ತರಬೇತಿ ಕಾರ್ಯಾಗಾರವನ್ನು ನಮ್ಮ ಚಂದ್ರಕಾಂತ್ ಕಿಣಗಿ ಸರ್ ಅವರು ಏನು ಹಮ್ಮಿಕೊಂಡಿದ್ದಾರೆ, ಅದು ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ಈ ಒಂದು ಯೋಜನೆಯನ್ನು ಸರ್ ಅವರು ನಮ್ಮ ಒಂದು ತಾಲೂಕಿನಲ್ಲಿ ಅತ್ಯುತ್ತಮವಾಗಿ ನಡ್ಸ್ಕೊಂಡು ನಡಿ ಹೋಗ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ತಾವೆಲ್ಲರೂ ಉತ್ತಮವಾಗಿ ಸಹಕಾರ ನೀಡಿ ಏನು ನಮ್ಮ ಒಂದು ಬಿಸಿಯೂಟದ ಯೋಜನೆ ಇದೆ ಅದನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ತರಬೇತಿ ಕಾರ್ಯಾಗಾರದಲ್ಲಿ ಏನು ತಮಗೆ ಏನು ಇವತ್ತಿನ ದಿವಸ ಬೇರೆ ಬೇರೆ ಎಲ್ಲ ಸೆಷನ್ಸ್ಗಳಿದೆ ತಮಗೆ. ಏನಂತಂತಂದರೆ ಅಡುಗೆ ಅನಿಲವನ್ನು ನಾವು ಸಿಲಿಂಡರ್ನ ಯಾವ ರೀತಿ ಬಳಸ್ಕೊಳ್ಬೇಕು, ಆಮೇಲೆ ಯೋಜನೆಗಳ ಬಗ್ಗೆ ನಾವು ಯಾವ ರೀತಿಯಾದಂತಹ ಶುಚಿತ್ವದ ಕ್ರಮಗಳನ್ನು ನಾವು ತಗೊಳ್ಬೇಕು, ಆಮೇಲೆ ಪೂರಕ ಪೌಷ್ಟಿಕ ಆಹಾರವನ್ನು ನಾವು ಬಳಸಬೇಕಾದ್ರೆ ಯಾವ ರೀತಿಯಾದಂತಹ ಚಟುವಟಿಕೆಗಳನ್ನು ಮಾಡಬೇಕು, ಬೇರೆ ಬೇರೆ ನಮ್ಮೆಲ್ಲರೂ ಏನು ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ ಅವರೆಲ್ಲರೂ ತಮಗೇನಂತಂತಂದರೆ ಮಾಹಿತಿಯನ್ನು ನೀಡಲಿದ್ದಾರೆ. ಸೊ ದಯವಿಟ್ಟು ತಾವೆಲ್ಲರೂ ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಇಲ್ಲಿ ನೀಡಿರುವಂತಹ ಅಂಶಗಳನ್ನು ತಾವೆಲ್ಲರೂ ತಮ್ಮ ಮನದಲ್ಲಿ ಮನದಟ್ಟು ಮಾಡಿಕೊಂಡು ಮತ್ತೆ ನೀವು ಶಾಲೆಗೆ ಮರಳಿ ಹೋದಾಗ ಶಾಲೆಯಲ್ಲಿ ಈ ಒಂದು ಅನುಸ ಕ್ರಮಗಳನ್ನು ಅನುಸರಿಸಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಾ ಈ ಒಂದು ತರಬೇತಿ ಕಾರ್ಯಾಗಾರಕ್ಕೆ ನನಗೆ ಉದ್ಘಾಟಕರಾಗಿ ಕರೆಸಿ ನನಗೆ ಮಾತನಾಡಲು ಅವಕಾಶ ನೀಡಿರುವಂತಹ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ತಮಗೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು.
ಮತ್ತು ಮಿತವ್ಯಯ. ಸ್ವಚ್ಛತೆ, ಸ್ವಚ್ಛ ಆಗಿರಬೇಕು. ಏನು ಸ್ವಚ್ಛತೆ? ಏನು? ನಮ್ಮ ಕೈ ಸ್ವಚ್ಛವಾಗಿರಬೇಕು. ನಮ್ಮ ಅಡುಗೆ ಮಾಡುವ ಪಾತ್ರೆ ಪರಿಕರಗಳು ಸ್ವಚ್ಛ ಆಗಿರಬೇಕು. ಆಮೇಲೆ ನಮ್ಮ ಆಹಾರ ಧಾನ್ಯಗಳು ಸ್ವಚ್ಛ ಆಗಿರಬೇಕು. ನೀರು ಸ್ವಚ್ಛ ಆಗಿರಬೇಕು ನೀವು ಅಡುಗೆಗೆ ಬಳಸೋದು. ಇದೆಲ್ಲ ಏನು ಅಡುಗೆ ವಿಷಯದಲ್ಲಿ ಏನು ಅಡುಗೆ ಕೋಣೆ ಸ್ವಚ್ಛ ಆಗಿರಬೇಕು. ಕಸಗಳು ಮ್ಯಾಲ ಗುಂಜು ಎಲ್ಲ ಇದು ಇರ್ತದೆ, ಅದೆಲ್ಲ ಅದೆಲ್ಲ ನೀವು ಮಾಡ್ತೀರಿ, ಮಾಡಲ್ಲ ಅಂತಿಲ್ಲ. ನೀವೆಲ್ಲ ಮಾಡ್ತೀರಿ ಅಂತ ಹೇಳಿನೇ ಇವತ್ತು ಇಲ್ಲಿ ನಡೆದದ. ಇಲ್ಲಾಂದರೆ ದಿನ ಇವು ಸಮಸ್ಯೆ ಬರ್ತದೆ, ಎಲ್ಲೋ ಒಂದು ಕಡೆ ಆಗ್ತದೆ. ಈ ಸ್ವಚ್ಛತೆ ಅಂದರೆ ಅಡುಗೆ ಕೋಣೆ ಸ್ವಚ್ಛ ಮಾಡೋದು, ಬಾಗ್ಲ ಕಿಟಕಿ ಇದು ಎಲ್ಲ, ಏನು ಆಹಾರ ಧಾನ್ಯಗಳು, ಇದು ನೀರು, ನಿಮ್ಮ ಅಡುಗೆ ಪಾತ್ರೆಗಳು, ನಿಮ್ಮ ಏನು ಇದಾವಲ್ಲ ಎಲ್ಲ, ನಿಮ್ಮ ಕೈ ಎಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದು. ಇನ್ನು ಹೇಳ್ತಾರೆ ಸ್ವಲ್ಪ ಇನ್ನು ಸುರಕ್ಷತೆ, ಜತನ ಜತನಾಗಿರ್ಬೇಕು, ಸುರಕ್ಷಿತ ಆಗಿರ್ಬೇಕು. ಸುರಕ್ಷಿತ ಇರಬೇಕು. ಏನು ಸುರಕ್ಷತೆ? ನೀವು.
ನಿಮ್ಮೆಲ್ಲ ನೀವೆಲ್ಲ ಒಲೆ ಮೇಲೆ ಅದೆಲ್ಲ ಅಡುಗೆ ಎಲ್ಲ ಇದು ಮಾಡ್ತೀರಲ್ಲ, ನಿಮ್ಮ ಬಟ್ಟೆ ಕಾಟನ್ ಇರಬೇಕು. ನೈಲಾನ್ ಇದು ಹತ್ತಂದ್ರೆ ಆರೋಲ್ಲ ದೊಡ್ಡದು, ಏನಾರ ಹತ್ತಂದ್ರೆ ಹಿಂಗೆ ಇದು ಆಗ್ತದೆ. ಅದಕ್ಕೆ ಕಾಟನ್ ಬಟ್ಟೆ ಅದು ಸುರಕ್ಷತೆ ದೃಷ್ಟಿಯಿಂದ. ಆಮೇಲೆ ನಿಮ್ಮ ತಲೆ ಕೂದಲಾಗಲಿ ಏನೇ ಆಗಲಿ ಅಲ್ಲಿ ಬೀಳಬಾರ್ದು ಅಂತ ಅನ್ನೋ ದೃಷ್ಟಿಯಿಂದ ತಲೆಗೊಂದು ಶಿರವಸ್ತ್ರ ಕಟ್ಕೋಬೇಕು, ಕ್ಯಾಪ್ ಹಾಕಬೇಕು. ಇಲ್ಲ ಕಡೆಗೊಂದು ಬಿಳಿ ಬಟ್ಟೆಯಲ್ಲಿ ಹಿಂಗೆ ತಲೆಗೆ ಒಂದು ಕಟ್ಕೋಬೇಕು ನೀವು. ಎಲ್ಲ ಅವೆಲ್ಲ ಮಾಡ್ತೀರಿ, ಎಲ್ಲ ನೋಡೀನಿ. ಅದು ಹ್ಯಾಂಡ್ ಗ್ಲೌಸ್ ಆಗಲಿ, ನೀವು ಏನಾರೇ ಈ ಬಿಸಿದು ಇದು ಎತ್ತಿಡಬೇಕಾದ್ರೆ ಮಾಡಿದ್ರೆ ಅದೆಲ್ಲ ಒಂದು ಅಳತಿ ತಗೊಂಡು ಸರಿಯಾಗಿ ನೋಡಿ, ಹಾಂ ಸುರಕ್ಷತೆ, ನೀವು ನೀವು ಸುರಕ್ಷಿತ ಇರಬೇಕು. ಆಮೇಲೆ ಆಹಾರನೂ ಕೂಡ ಅದ್ರ ಮೇಲೆ ಮುಚ್ಚಿಡಬೇಕು, ಆಹಾರ ಸುರಕ್ಷಿತ ಇರಬೇಕು. ಸಾಂಬಾರ, ಅನ್ನ, ಬ್ಯಾಳೆ ಏನಾರ ಅದೆಲ್ಲ ಕಾಯಿ ಪಲ್ಯ ಅದ್ರ ಮೇಲೆ ಎಲ್ಲ ಮಾರ್ಕ್ಸ್. ಈಗ ನೀವು ಕಾಯಿ ಪಲ್ಯ ಹೋಗ್ತೀರಿ, ಟಮಾಟ ಅವು ಇವು ಇಡ್ತೀರಿ, ಅಲ್ಲಿ ಏನಾರ ನೊಣ ನೊಣ ಬೀಳೋದು, ಅದ್ರ ಮೇಲೆ ಏನಾರ ಬೀಳೋದು, ಸುರಕ್ಷತೆ ಅವಕ್ಕೆಲ್ಲ ರಕ್ಷಣೆ ಮಾಡಬೇಕು. ಆಹಾರನೂ ಕೂಡ ಸುರಕ್ಷಿತವಾಗಿರ್ಬೇಕು. ಗಾಡಿಗೆ ಹಚ್ಚಿಡಬಾರ್ದು. ಯಾಕೆ ಇಡಬಾರ್ದು ಗಾಡಿಗೆ ಹಚ್ಚಿದ್ರೆ, ಗಾಡಿ ಮೇಲೆ ಏನು ಇಲಿ ಹಲ್ಲಿ ಓಡಾಡ್ತಾವಲ್ಲ, ಅವಕ್ಕೆ ಸ್ವಲ್ಪ ಆಸರ ಸಿಕ್ತಂದ್ರೆ ಆ ಚೀಲದ ಮೇಲೆ ಬರ್ತವೆ. ಅಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕು ಪಟ್ಟ ಅದು ಸ್ವಲ್ಪ ದೂರ ಇರಬೇಕು. ಗಾಡಿ ಮೇಲೆ ಏನಾರ ಹರಿದಾಡ್ದ್ರೂ ಅದು ಜಿರಳೆ ಆಗಲಿ ಹಲ್ಲಿ ಆಗಲಿ ಏನೇ ಆಗಲಿ ಅದು ಆ ಚೀಲದ ಮೇಲೆ ಬರಬಾರ್ದು ಅಂತೇಳಿ. ನಾವು ಅನೇಕ ಕಡೆ ನೋಡಿದಾಗ ಗಾಡಿಗೆ ಹಚ್ಚಿ ಏನ್ರಿ ಕೆಳಗೆ ಕೆಳಗೊಂದು ಜರ ಏನು ಮಣಿ ಹಾಕಿ ಆ ಥರ ಇದೆಲ್ಲ ಇಡಬೇಕು. ಆಹಾರ ಧಾನ್ಯ ಸುರಕ್ಷಿತವಾಗಿರ್ಬೇಕು. ಜರ ಹಳ್ಳ ಹಾಕೊಂಡು ನೋಡಿ ಅಂತ ಎಲ್ಲ ಹೇಳ್ತಾರೆ. ಹ್ಮ್. ಇನ್ನು ಮಿತವ್ಯಯ ಅಂದರೆ ಎಷ್ಟು ಬೇಕೋ ಅಷ್ಟು, ಒಂದು ಮಗುವಿಗೆ ಎಷ್ಟು ಹಾಕಬೇಕು ಎಷ್ಟಿಲ್ಲ ನೋಡಿ, ಹಾಳಾಗಬಾರ್ದು, ಹಾಂ ಅದು ಎಲ್ಲ ವೇಸ್ಟ್ ಆಗಬಾರ್ದು ಅಂತೇಳಿ ನಮ್ಮ ವಿಜಯ್ ಭಾಸ್ಕರ್ ಸರ್ ಅವರು ಸ್ವಚ್ಛತೆ, ಸುರಕ್ಷತೆ ಮತ್ತು ಮಿತವ್ಯಯ ಅಂತೇಳಿ ಮೂರು ತತ್ವಗಳನ್ನು ಇದು ಮಾಡಿದ್ದಾರೆ. ತಾವೆಲ್ಲ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಹ್ಮ್? ಇದಕ್ಕೆಲ್ಲ ನಮ್ಮವರು ಮಾರ್ಗದರ್ಶನ ಮಾಡ್ತಾರೆ, ಇಲ್ಲೆಲ್ಲ ಹೇಳ್ತಾರೆ, ಎಲ್ಲ ನಿಮ್ಗೆ ಎಳೆ ಎಳೆಯಾಗಿ ಹೇಳ್ತಾರೆ. ಹಾಂ, ತಾವೆಲ್ಲ ಉಗುರು ಉಗುರು ಮುಚ್ಕೊಳ್ಬೇಕು. ಇದಕ್ಕೆ ಇನ್ನೊಂದು ನಿಮಗೆಲ್ಲ ಒಂದು ಏಪ್ರಾನ್ ಬಟ್ಟೆ ಕಟ್ಕೊಳ್ಳೋದಿದೆ. ಅದ್ರಾಗೆ ತಗೋಬೇಕು ಅಂದ್ರೆ ಎಲ್ಲ ಅದ್ರಾಗೆ ಆಗಲ್ಲ, ಪರಿವರ್ತನೆ ವರ್ಷದಲ್ಲಿ ಆಗಲ್ಲ. ನಾವು ಯಾರಾದರೂ ಸ್ಪಾನ್ಸರ್ ಮಾಡಿ ದಾನಿಗಳನ್ನು ಹಿಡಿದು ಅವರೆಲ್ಲರಿಗೂ ನಿಮ್ಗೆ ಒಂದು ಶಿರವಸ್ತ್ರ ಕೊಡ್ಬೋದು, ಒಂದು ಇದು ಮಾಡ್ಬೋದು. ಆ ಥರ ನಮ್ಮ ಸರ್ ನಾವು ಕೂಡಿ, ಪಟೇಲ್ ಸರ್ ನಾವೆಲ್ಲ ಕೂಡಿ ಸ್ವಲ್ಪ ಯಾರಾದರೂ ದಾನಿಗಳು ಅವರು ತಮ್ಮ ಹೆಸರು ಹಾಕಿ ಈ ಏಪ್ರಾನ್ಗಳು ಕೊಡ್ಬೋದು.
ತಾಲೂಕು ಪಂಚಾಯಿತಿಯ ಅಧಿಕಾರಿಗಳು ತಮಗೆ ಸಾಕಷ್ಟು ಮಾಹಿತಿಯನ್ನು ಹೇಳಿದ್ದಾರೆ. ಅದ್ರ ಜೊತೆಗೇನೆ ಇವತ್ತಿನ ಈ ಕಾರ್ಯಾಗಾರದಲ್ಲಿ, ತರಬೇತಿ ಕಾರ್ಯಕ್ರಮದಲ್ಲಿ.
ನಿಮಗೆ ಸಾಕಷ್ಟು ಮಾಹಿತಿಯನ್ನು ಇವತ್ತು ಕೊಡ್ತಾ ಇದ್ದಾರೆ. ನಾನು ಕೇವಲ ಎರಡೇ ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಈ ಅಕ್ಷರ ದಾಸೋಹ ಯೋಜನೆಯ ಒಂದು ಮೂರು ಮೂರು ಮೂಲ ಮಂತ್ರಗಳು. ಒಂದು ರುಚಿ, ಎರಡು ಶುಚಿ, ಇನ್ನೊಂದು ಸುರಕ್ಷತೆ. ರುಚಿ, ಶುಚಿ ಮತ್ತು ಸುರಕ್ಷತೆ. ಬಿಸಿ ಊಟ ಬಡಿಸ್ತಕ್ಕಂಥ ಏನು ಈ ಪುಣ್ಯ ಕಾರ್ಯದಲ್ಲಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಬಿಸಿ ಊಟವನ್ನು ಬಡಿಸ್ತಕ್ಕಂಥ ಈ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ತಾವುಗಳು ಮಕ್ಕಳಿಗೆ ರುಚಿಯಾದ ಬಿಸಿ ಊಟವನ್ನು ಬಡಿಸ್ತಾ ಇದ್ದೀರಿ. ಇಲಾಖೆ ಪರವಾಗಿ ತಮಗೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಕಾರ್ಯ ಇನ್ನಷ್ಟು ಜವಾಬ್ದಾರಿಯಿಂದ ತಾವೆಲ್ಲರೂ ಮಾಡ್ತೀರಿ ಅಂತ ನಾನು ಅಂದ್ಕೊಳ್ತೇನೆ. ಅದ್ರ ಜೊತೆಗೆ ಶುಚಿ ಅಂದರೆ ಸ್ವಚ್ಛತೆಯಿಂದ ಕೂಡಿರಬೇಕು. ಮಾನ್ಯ ಉಪನಿರ್ದೇಶಕರು ಹೇಳಿದ ಹಾಗೆ ಬಿಸಿ ಊಟದಲ್ಲಿ ಮಾಡ್ತಕ್ಕಂಥ ಕಾರ್ಯದಲ್ಲಿ ಏನು ಮುಂಜಾನೆಯಿಂದ ಏನು ಮಧ್ಯಾಹ್ನದವರೆಗೆ ತಾವೇನು ಕೆಲಸ ಮಾಡ್ತೀರಿ, ಆ ಕಾರ್ಯದಲ್ಲಿ ಸ್ವಚ್ಛತೆ, ಪ್ರತಿಯೊಂದರಲ್ಲೂ ಸ್ವಚ್ಛತೆಯನ್ನು ತಾವು ಗಮನಿಸಬೇಕಂತ ನಾನು ಕೇಳ್ತೇನೆ. ಮೂರನೇದು ಸುರಕ್ಷತೆ. ಸುರಕ್ಷತೆ ಮಾನ್ಯ ಉಪನಿರ್ದೇಶಕರು ಬಹಳಷ್ಟು ತಮ್ಮ ಜೊತೆಗೆ ಹೇಳಿದ್ದಾರೆ. ಬಿಸಿ ಊಟದ ಸುರಕ್ಷತೆ ಅಲ್ಲಿ ನಾವು ನಿರ್ಲಕ್ಷ್ಯತನವನ್ನು ತೋರಿಸ್ತಿದ್ರೆ ಆಗಬಾರ್ದ ಆಗಬಾರ್ದಂಥ ಘಟನೆಗಳು ಘಟಿಸ್ತಕ್ಕಂಥದ್ದನ್ನು ನಾವು ಕಳೆದ ವರ್ಷ ನಾವು ಗಮನಿಸಿದ್ದೀವಿ. ನಮ್ಮ ಪಕ್ಕದ ಅಫಜಲ್ಪುರ ತಾಲೂಕಿನಲ್ಲಿ ಕಳೆದ ವರ್ಷ ಒಂದು ಒಂದು ಬಹಳಷ್ಟು ಇಡೀ ನಮ್ಮ ಏನು ಈ ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು ಬರ್ತಕ್ಕಂಥ ಒಂದು ಕಾರ್ಯ ಆಯಿತು. ಈ ಕಾರ್ಯದಲ್ಲಿ ಮಹಂತಮ್ಮ ಅಂತಕ್ಕಂಥ ಒಂದು ಮಗು ಕೂಡ ಕಳ್ಕೊಂಡಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೀವಿ. ದಯವಿಟ್ಟು ಈ ಬಿಸಿ ಊಟ ಮತ್ತು ಏನು ಅಡುಗೆ ಕೇಂದ್ರ ಇದೆ, ಆ ಕೇಂದ್ರದ ಸುತ್ತಲೂ ಮಕ್ಕಳು ಬರದ ಹಾಗೆ ತಾವು ನೋಡ್ಕೋಬೇಕು, ನೋಡ್ಕೊಳ್ತೀರಿ ಅಂತ ನಾನು ಅಂದ್ಕೊಳ್ತೀನಿ. ಅದ್ರ ಜೊತೆಗೆ ಮಕ್ಕಳನ್ನು ಏನು ಹಾಸಿಗೆ ಮೇಲೆ ಇವಾಗ ಏನು ಜಮಖಾನೆಗಳೇನು ಕೊಟ್ಟಿದ್ದಾರೆ, ಹಾಸಿಗೆ ಮೇಲೆ ಸಾಲಾಗಿ ಕೂಡಿಸಿ ಈ ಬಿಸಿ ಊಟವನ್ನು ಬಡಿಸ್ತಕ್ಕಂಥದ್ದನ್ನು ಈ ಸಣ್ಣ ಸಣ್ಣ ಪಾತ್ರೆಗಳಲ್ಲಿ, ಒಮ್ಮೆಲೆ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನೀವು ಆಹಾರ, ಸಾಂಬಾರು, ಅನ್ನ ಇವುಗಳನ್ನು ತೆಗೆದುಕೊಂಡು ಹಾಕೋದ್ರ ಬದಲಾಗಿ ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲಿ ಅನ್ನ ಮತ್ತು ಸಾಂಬಾರನ್ನು ತೆಗೆದುಕೊಂಡು ಮಕ್ಕಳಿಗೆ ಬಡಿಸಬೇಕು. ಅದ್ರ ಜೊತೆಗೆ ಈ ಇದು ಜೊತೆ ಅಡುಗೆ ಕೇಂದ್ರದತ್ತ ಮಕ್ಕಳು ಬಾರದ ಹಾಗೆ ತಾವೆಲ್ಲ ನೋಡ್ಕೊಳ್ತೀರಿ. ಈ ಕಾರ್ಯದಲ್ಲಿ ತಾವು ಹೆಚ್ಚು ಕೈ ಜೋಡಿಸೋದ್ರ ಮೂಲಕ ಈ ಅಕ್ಷರ ದಾಸೋಹ ಯೋಜನೆಯನ್ನು ಎಸ್ ಅನುಷ್ಠಾನ ಮತ್ತು ಯಶಸ್ವಿಗೊಳಿಸುವಲ್ಲಿ ತಾವು ಮಹತ್ವದ ಪಾತ್ರವನ್ನು ವಹಿಸ್ತೀರಿ. ಮತ್ತು ಮಾನ್ಯ ಉಪನಿರ್ದೇಶಕರು ಹೇಳಿದಾಗೆ ಇಲಾಖೆ ತಮ್ಮ ಜೊತೆಗೆ ಇರ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನಾನು.
ಒಬ್ರಿಬ್ರು ಶಿಕ್ಷಕರು ರುಚಿ ಶುಚಿ ನೋಡಿ, ಖಾರ ಉಪ್ಪು ಅದೆಲ್ಲ ಹೇಗಾಗಿದೆ ಅಂತೆಲ್ಲ ನೋಡಿ, ಅದು ಅನ್ನ ಅದೆಲ್ಲ ಕುದ್ದದ ಇಲ್ಲ ಅಂತೆಲ್ಲ ನೋಡಿ ನೀವೇನು ಮಾಡಬೇಕು, ಅದನ್ನು ನೀವು ನವದೆ ಹಿಡ್ದಂಗೆ ಆ ಒಂದು ಈಟೆ ಸಾಂಬಾರು, ಒಂದು ಈಟೆ ಅನ್ನದ ಅನ್ನ ಒಂದು ಈಟೆ ಅದರ ಪ್ಯಾಕ್ ಮಾಡಿ ಅದು ತೆಗೆದು ಒಂದು ಕಡೆ ಇಡಬೇಕು, ಮುಚ್ಚಿ ಇಡಬೇಕು. ಅದು ಏನದಂದ್ರೆ ಊಟ ಆಗ್ತದ ಮಧ್ಯಾಹ್ನದಾಗ, ರಾತ್ರಿ ಸಾಯಂಕಾಲ ಆತದ ಆತದ ಏನಾದರೂ ಆದಾಗ ಆ ಶಾಂಪಲನ್ನು ನಮ್ಮ ಆಹಾರ ಪರೀಕ್ಷಕರಿಗೆ ಉಪಯೋಗ ಆಗ್ತದೆ. ಇಲ್ಲಾಂದ್ರೆ ಏನಾಗ್ತದೆ, ನೀವೆಲ್ಲ ಮುಸ್ರಿ ಎಲ್ಲ ಚೆಲ್ಲಿ ಬಿಟ್ಟಿರ್ತೀರಿ, ಏನೋ ಟೆಸ್ಟ್ ಮಾಡಿ ಏನೋ ಅದಾದ್ಮೇಲೆ ಆಗುತ್ತೆ. ನಿಜವಾಗಿ ಇದು ಆಗ್ತದೆ. ಇದು ದಯವಿಟ್ಟು ನಿಮ್ಗೆಲ್ಲರಿಗೂ ಒಂದು ಎರಡು ಬಟ್ಲುಗಳು ಕೊಡ್ತೇವೆ, ಸಾಂಬಾರಿಗೆ ಒಂದು ಬಟ್ಲ, ಅನ್ನಕ್ಕೆ ಒಂದು ಬಟ್ಲು ಕೊಡ್ತೇವೆ. ಇಟ್ಟಿಟ್ಟು ತೆಗೆದಿಡ್ರಿ. ಮತ್ತು ಮರುದಿವ್ಸ ಆಗ ನಾವು ಚೆಲ್ಕೆ ತೊಳೆದು ಮತ್ತು ಸಾರಿ ಇದು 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 ಪಾಯಿಂಟ್.
ಈ ಮೂರು ಘೋಷಣ ವಾಕ್ಯದಿಂದ ನಾವು ತ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಯಾವಾಗ ಶಿಕ್ಷಕರು ಪಾಠ ಕಲಿಸ್ಬೇಕಾಗಿತ್ತು, ಆ ಮಕ್ಕಳು ಶಿಕ್ಷಣ ಪಡಿಬೇಕಾಗಿತ್ತು ಅಂದ್ರೆ ಅವನ ಹೊಟ್ಟೆ ತುಂಬಿದಾಗ ಮಾತ್ರ ಕ್ಲಾಸ್ನಲ್ಲಿ ಕೂಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಕಡೆ ಹೇಳ್ತಾರೆ, ಒಂದೊತ್ತು ಉಂಡವನು ಯೋಗಿ, ಎರಡೊತ್ತುಂಡವನು ಭೋಗಿ, ಮೂರೊತ್ತುಂಡವನು ರೋಗಿ, ನಾಲ್ಕೊತ್ತುಂಡವನಿಗೆ ಎತ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆದರೆ ಮಗುವಿಗೆ ಒಂದೇ ಊಟ ಸಿಗುವ ಚಾನ್ಸಸ್ ಎಲ್ಲಿದೆ ಅಂದ್ರೆ ಅದು ಶಾಲೆಯಲ್ಲಿ ಮಾತ್ರ ಇದೆ. ಕೆಲವೊಂದು ಮಕ್ಕಳು ಮುಂಜಾನೆ ಉಪವಾಸವಾಗಿ ಬರ್ತಾರೆ, ಯಾಕಂದ್ರೆ ಮನ್ಯಾಗ ಯಾರು ಮಾಡೋರಿರಂಗಿಲ್ಲ, ಹಾಗೆ ಬರ್ತಾರೆ. ಬಂದು ತಾವು ಶಾಲೆ ಪ್ರಾಥ ಇದು ಪ್ರಾರ್ಥನೆಕ್ಕಿಂತ ಮುಂಚೆ ಹಾಲನ್ನು ಕೊಡ್ತೀರಿ, ಅದನ್ನು ಕುಡಿದು ಮಧ್ಯಾಹ್ನ ಊಟ ಮಾಡ್ತಾರೆ. ನೋಡ್ರಿ, ಆ ಮಗುವಿಗೆ ಯೋಗಿ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಆಗ ಅದನ್ನು ಸರಿಯಾಗಿ ನಿಭಾಯಿಸ್ಕೊಳ್ಬೇಕಾಗಿದೆ. ಆ ಮಕ್ಕಳು ನೋಡ್ರಿ, ಶಿಕ್ಷಣ ಕಲ್ತಂಥ ಮಗು ಮುಂದೆ ಎಲ್ಲೋ ಒಂದು ದೊಡ್ಡ ಅಧಿಕಾರಿ ಆಗ್ತದೆ. ಏನೋ ಈ ಶಿಕ್ಷಕರ ಹತ್ರ ನಾನು ಕಲ್ತಿದಿ ಅಂತ ಬೆಲೆ ಕೊಡ್ತದೆ. ಆ ಮಗು ನಿಮ್ಮ ಮಕ್ಕಳೇ, ನಿಮ್ಮ ಊರನ್ ಮಕ್ಕಳೇ, ಒಂದು ಸ ಮುಂದೊಂದು ದೊಡ್ಡ ಹುದ್ದೆ ಆಯ್ತಂದ್ರ ಶಿಕ್ಷಕರಿಗೆ ನೆನೆಸೋದ್ರ ಜೊತೆ ಜೊತೆಗೆ ನಿಮ್ಮನ್ನು ನೆನೆಸ್ತದೆ. ಈ ಅಮ್ಮ ನಮ್ಮನ್ನು ಊಟ ಹಾಕಿದಾಳೆ, ಈ ಅಮ್ಮ ನಮ್ಮನ್ನು ಊಟ ಹಾಕಿದಾಳೆ. ಆ ಕಾರಣ ನೋಡ್ರಿ, ಶಿಕ್ಷಕರಷ್ಟೇ ಬೆಲೆ ನಿಮಗೂ ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ಸುರಕ್ಷತೆ, ಶುಚಿತ್ವ, ಮಿತವ್ಯಯ ಈ ಮೂರು ಘೋಷವಾಕ್ಯ, ಇದೊಂದು ಘೋಷಣೆ ಇಟ್ಕೊಂಡು ತಾವೆಲ್ಲರ ಕೆಲಸಕ್ಕೆ ಅಣಿಯಾಗಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ವಿ. ಇನ್ನೊಂದು, ನೀವೆಲ್ಲರೂ ಕೆಲವೊಂದು ಕ್ವಶನ್ ಮೂಲಕ ನಾನಿಲ್ಲಿ ಪ್ರ ಇದು ಹೇಳ್ತೀನಿ. ನೀವೆಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನೆಯಲ್ಲಿ ಏನು ಮಾಡ್ತೀರಾ? ಎದ್ದ ತಕ್ಷಣ ಏನು ಮಾಡ್ತೀರಿ?
ಕಸ ಬಳಿತೀರಾ? ಹಾಗೆ ನೀವು ಶಾಲೆಯಲ್ಲಿ ಬಂದ ಮೇಲೆ ನಿಮ್ಮ ಅಡುಗೆ ಕೋಣೆಯ ಹೊರಗಡೆ ಸುತ್ತಮುತ್ತ ಮತ್ತು ಕೋಣೆಯ ಒಳಗೆ ಸ್ವಚ್ಛತೆ ಮಾಡಬೇಕು. ಯಾವ ರೀತಿ ನೀವು ಮನೆಗೆ ಎದ್ದ ತಕ್ಷಣ ಕ್ಯಾವ್ ಕಸ ಹುಡುಕ್ತೀರಿ, ಮನೆ ಚಳಿ ಹೊಡಿತೀರಿ, ರಂಗೋಲಿ ಹಾಕ್ತೀರೋ, ಇದು ನಿಮಗೆ ಅನ್ನ ಕೊಡ್ತಕ್ಕಂಥ ಸ್ಥಳ ಅದ, ಅದಕ್ಕೂ ಕೂಡ ಅಷ್ಟೇ ಬೆಲೆ ಕೊಡಬೇಕು. ಶಾಲೆ ಆವರಣ ಸುತ್ತಮುತ್ತ ಸ್ವಚ್ಛತೆ ಇಡಬೇಕು. ಅದು ಸ್ವಚ್ಛತೆ ಜೊತೆಗೆ ಸುರಕ್ಷತೆಯೂ ಹೌದು. ನಿಮ್ಮ ಶಾಲೆ ಹೊರಗೆ ಎಲ್ಲೋ ಕಸ ಇತ್ತು, ಆ ಕಿಟಕಿ ಹಿಂದಿನ ಸೈಡ ತಿಪ್ಪಿ ಆಗ್ಯದ ಅಂತ ತಿಳ್ಕೊಡ್ರಿ, ಅಲ್ಲೊಂದು ಕಿಟಕಿ ಅದ, ಅಲ್ಲಿ ಏನೋ ಹುಳ ಅಂದಮೇಲೆ ಬಯಲು ಜಾಗ ಅಂದಮೇಲೆ ಹುಳ ಹುಪ್ಪಡಿಗಳು ಓಡಾಡ್ತವೆ. ಅಲ್ಲಿ ಹಿಂದೆ ತಿಪ್ಪಿ ಅದ, ಒಂದು ಹುಳ ಕಿಟಕಿ ಅಂತ ಬಂತಂದ್ರೆ ನಿಮಗೆ ಸುರಕ್ಷತೆ ಇಲ್ಲ. ಅದಕ್ಕೆ ಸುರಕ್ಷತೆ ಕಾಪಾಡ್ಕೋಬೇಕಾಗ್ಯದ. ಮತ್ತು ಸ್ವಚ್ಛತೆ ಹೇಗೆ ಅಂದರೆ, ಶಾಲೆಗೆ ನೀವು ಅರ್ಧ ತಾಸ್ಗಿಂತ ಮುಂಚೆ ಎಲ್ಲರೂ ಹೋಗ್ತಾ ಇದ್ದೀರಿ. ಹೋದ್ಮೇಲೆ ಮೊದಲು ಹೊರ ಕಸ ಬಳೀರಿ, ಒಳಗಿನ ಕಸ ಬಳ್ಕೋರಿ, ಎಲ್ಲಿ ನೂಲಾಸಿದ್ರೆ ತೆಕ್ಕೊಡ್ರಿ. ಫಸ್ಟ್ ಅಡುಗೆ ಮಾಡ್ತಕ್ಕಂಥ ಸಾಮಾನು ಪರಿಕರಗಳೆಲ್ಲ ಇನ್ನೊಮ್ಮೆ ಶುದ್ಧ ನೀರಿನಿಂದ ತೊಳ್ಕೋಬೇಕು. ಅವುಗಳನ್ನು ತೊಳ್ಕೊಂಡು ನಿಮ್ಮ ಕೈಗಳನ್ನು ಕೂಡ ಸಾಬೂನಿಂದ ತೊಳ್ಕೋಬೇಕು. ಎಲ್ಲ ಅಡುಗೆಗೆ ಸಿದ್ಧತೆ ಮಾಡ್ಕೋಬೇಕು. ಆಮೇಲೆ ನೀವು ಶಾಲೆ ಆರಂಭವಾದ ಹದಿನೈದು ನಿಮಿಷ ಆಯಾ ತರಗತಿ ಶಿಕ್ಷಕರ ಹತ್ರ ಹೋಗಿ ಮಕ್ಕಳ ಸಂಖ್ಯೆ ತರ್ತೀರಾ, ಅದ್ರ ಅದ್ರ ಸಂಖ್ಯೆಗೆ ಅನುಗುಣವಾಗಿ ನೀವು ಆಹಾರ ಧಾನ್ಯಗಳನ್ನು ತಗೋತೀರಾ. ಅಕ್ಕಿ ಯಾರು ಎಷ್ಟು ಸ ಮೂರು ಸಲ.
D D P I Kalaburagi. ಈ ಬಿಸಿ ಊಟದ ಒಂದು ಸ್ವಚ್ಛತೆಯ ಬಗ್ಗೆ ನಾವೇನು ಎಚ್ಚರಿಕೆ ಕೊಟ್ಟಿದ್ದೇವೆ ಸಿಬ್ಬಂದಿಗೆ, ಯಾವುದೇ ಅಂಥ ಅನಾಹುತಗಳು ಇದನ್ನು ಆಗಿಲ್ಲ. ಆದರೆ ಕೆಲವೊಂದು ಸಣ್ಣ ಪುಟ್ಟ ಈಗ ಜಿರ್ಲಿ ಬಿದ್ದಿದೆ, ಹಲ್ಲಿ ಬಿದ್ದಿದೆ ಅಂತ ಹೇಳ್ತಾರೆ. ಆದರೆ ಅದನ್ನು ಟೆಸ್ಟ್ ಮಾಡಿ ನೋಡಿದಾಗ ಆವಾಗ ಆ ಸಂದರ್ಭದಲ್ಲಿ ಊಟ ಸರಿಯಾಗಿಯೇ ಇತ್ತು. ಒಂದು ಕೆಲವು ವಿದ್ಯಾರ್ಥಿಗಳಿಗೆ ಈ ಸ್ವಚ್ಛತೆ ದೃಷ್ಟಿಯಿಂದ ಸ್ವಲ್ಪ ವಾಮಿಟಿ ಬಂದಂತೆ ಫೀಲಿಂಗ್ ಆಗ್ತದೆ ಅನ್ನುವಂಥದ್ದು ಮೊನ್ನೆ ಒಂದು ಹಾವನೂರದಲ್ಲಿ ಒಂದು ಗೊಬ್ಬರನಲ್ಲಿ ಒಂದು ಒಂದು ಹದಿಮೂರು ಜನ ವಿದ್ಯಾರ್ಥಿಗಳಿಗೆ ಆ ಥರ ಆಗಿತ್ತು. ಆದರೆ ಅದಕ್ಕೆ ನಾವು ಮುನ್ನೆಚ್ಚರಿಕೆ ಕ್ರಮ ವಹಿಸ್ತೇವೆ. ಅಲ್ಲಿ ನೂರ ಐವತ್ತು ಜನ ಮಕ್ಕಳು ಊಟ ಮಾಡಿದರೆ ಒಂದು ಏಳೆಂಟು ಹತ್ತು ಮಕ್ಕಳಿಗೆ ಆ ಥರ ಆಗಿತ್ತು. ಆದರೆ ಈ ಈ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾಗ ಕೆಲವೊಂದು ಈ ಸ್ವಚ್ಛತೆಯ ಪ್ರ ಪ್ರಶ್ನೆಗಳು, ಸವಾಲುಗಳು ಬರ್ತವೆ. ಆದರೆ ಅದನ್ನು ಕೂಡ ನಾವು ಸರಿಯಾಗಿ ನಿಭಾಯಿಸ್ತೇವೆ ಮತ್ತು ಎಲ್ಲರೂ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ ಸರ್, ಮಾಡ್ತಾರೆ ಯಾವುದೇ.
ಸರ್, ನಾನು ಒಂದು ಹಳ್ಳೀಲಿ ಹೋಗಿದ್ದೆ ಸರ್. ಆ ಹಳ್ಳಿ ಹೆಸರು ಹೇಳಬೇಡ.
ಹಾಂ ಹಾಂ
ನಾನೊಂದು ಹಳ್ಳೀಲಿ ಹೋಗಿ ಅಲ್ಲಿ ಬಿಸಿ ಊಟದಲ್ಲಿ ಭಾಳ ನಾಲಿನ ಬಾಜು ಇತ್ತು, ಅಡುಗೆನೇ ಬಾಜು ಮಾಡ್ತಾಯಿದ್ರು.
ಹಾಂ ಹಾಂ
ಅಕ್ಕಿ ಪಿಕ್ಕಿ ಎಲ್ಲ ಚೆಲ್ಲಿದ್ರು.
ಹಾಂ
ಒಂದು ಥರ ಒಂದು ರೂಮ್ ಇತ್ತು.
ಹಾಂ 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 ಹಾಂ
ನಾನು ಅವ್ರಿಗೆ ಹೇಳಿದೆ, ಈ ಥರ ಇರಬಾರ್ದು, ನೀವು ಹೊಸತನ ಕಾಪಾಡಿರಿ ಅಂತ ನಾನು ಕೇಳಿದೆ.
ಹಾಂ
ಅವರು ನನಗೇನು ಉತ್ತರ ಹೇಳಿಲ್ಲ. ನನಗೆ ಬಾಗಿಲು ಬಂದ್ ಮಾಡಿದ್ರು, ನನಗೆ ನನಗೆ ಇದು ಮಾಡಿದ್ರು.
ಹಾಂ
ನಾನು ಮನಸ್ಸು ಮಾಡಿದ್ರೆ ಆವಾಗ ಶೂಟಿಂಗ್ ಮಾಡಿ ಹಾಕ್ತಿದ್ದೆ.
ಹಾಂ ಇಲ್ಲ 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 ಎಸ್, ನಿಮಗೆ ಮಾಧ್ಯಮದವ್ರನ್ನೂ ಕೂಡ ಇದನ್ನು ಗಮನಿಸ್ತಾ ಇದ್ದೀರಿ, ಧನ್ಯವಾದಗಳು.
ಬಟ್ ಮಾಡಲಿಲ್ಲ ಅವ್ರಿಗೂ
ತಾವು ಕೂಡ ಪೂರಕವಾಗಿ ಇದು ಸರ್ಕಾರದ ಕಾರ್ಯಕ್ರಮದಲ್ಲಿ ಈ ಥರ ಒಂದು ಸ್ವಚ್ಛತೆ ಸುರಕ್ಷತೆ ಬಗ್ಗೆ ಗಮನ ಹರಿಸ್ತಾ ಇದ್ದೀರಿ. ಅದಕ್ಕೆ ನಮ್ಮ ಸಿಬ್ಬಂದಿಯವರು ಕೂಡ ಪ್ರತಿಕ್ರಿಯಿಸಬೇಕು. ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಸ್ವಲ್ಪ ನಮಗೆ ಅಡುಗೆ ಕೋಣೆ ಆಗಲಿ ಮತ್ತು ಶಾಲೆಯ ಸುತ್ತಮುತ್ತ ಒಂದು ಸ್ವಚ್ಛತೆ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿಯವರಿಗೂ ಕೂಡ ಹೇಳಿ, ನಮ್ಮ ಇ ಒ ಅವರಿಗೆ ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಅವರಿಗೆ ಹೇಳಿ ಶಾಲೆಯ ಸುತ್ತಮುತ್ತಲಿನ ಒಂದು ನಾಲಿ ಆಗಲಿ ಆ ಸ್ವಚ್ಛತೆ ಆಗಬೇಕು ಅಂತ ನಾವು ಕೂಡ ಅವರಿಗೆ ಒತ್ತಾಯಿಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಮತ್ತು ಎಲ್ಲೋ ಒಂದು ಕಡೆ ಜಾಗದ ಕೊರತೆ ಇದ್ದಾಗ ಈ ರೀತಿ ಆಗ್ತದೆ. ಮತ್ತು ಕೆಲವೊಂದು ಸಲ ಸಿಬ್ಬಂದಿಯವರು ಎಲ್ಲರೂ ಒಂದೇ ಥರ ಇರಲ್ಲ. ಕೆಲವೊಂದು ಸಲ ಯಾಕೆ ಇವ್ರು ನಮ್ಮದು ಇದನ್ನು ಅಕ್ಕಿ ಚೆಲ್ಲಿದ್ದು ಅಥವಾ ಈ ನಾಲಿ ಬಂದಿರೋದ್ರ ಬಗ್ಗೆ ಇವ್ರಿಗೇನು ಬೇಕು ಅನ್ನೋ ಮನೋಭಾವನೆ ಅದು ಸರಿಯಲ್ಲ. ತಾವು ಒಂದು ಜವಾಬ್ದಾರಿಯಿಂದ ಪತ್ರಿಕಾ ಮಾಧ್ಯಮದವ್ರು ಕೇಳ್ತಾ ಇದ್ದೀರಿ ಅಂತಂದರೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕು. ಆ ರೀತಿ ಎಚ್ಚರಿಕೆಗಳು ಕೂಡ ಕೊಡೋ ಸಲುವಾಗಿಯೇ ಇಂಥ ತರಬೇತಿಗಳು ಆಯೋಜನೆ ಮಾಡ್ತಾ ಇರೋದು ಸರ್. ಹಾಂ.
ಓಕೆ ಸರ್, ಒಳ್ಳೆ.
ನಾನು ಚಂದ್ರಕಾಂತ್ ಕಣಗಿ, ಸಹಾಯಕ ನಿರ್ದೇಶಕರು, ಅಕ್ಷರದಾಸೋಹ ಯೋಜನೆ, ತಾಲೂಕಾ ಪಂಚಾಯತ್ ಕಲಬುರಗಿ. ಇವತ್ತು
ದಯವಿಟ್ಟು ತಾಯಂದಿರೇ ಶಾಂತ ರೀತಿಯಿಂದ ಕೂತ್ಕೋಬೇಕು. ಅದು ಕಿವಿಯಲ್ಲಿ ಮಾತಾಡ್ತಕ್ಕಂಥ ಕೇಳ್ತದೆ.
ಕಲಬುರಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಒಳಪಡ್ತಕ್ಕಂಥ ಅಡುಗೆ ಸಿಬ್ಬಂದಿಯವರಿಗೆ ಈ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಈ ತರಬೇತಿ ಕಾರ್ಯಾಗಾರದ ಮುಖ್ಯ ಉದ್ದೇಶ ಅಂದರೆ ಅವರಿಗೆ ಮತ್ತಷ್ಟು ಹೊಸ ಹೊಸ ವಿಚಾರಗಳನ್ನು, ಈ ನಮ್ಮ ಸರ್ಕಾರ ಜಾರಿಗೆ ತಂದಂಥ ಹೊಸ ಹೊಸ ನಿಯಮಗಳನ್ನು, ಯೋಜನೆಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಈ ಅಕ್ಷರದಾಸೋಹ ಯೋಜನೆಯನ್ನು ತುಂಬ ಸಮರ್ಪಕವಾಗಿ ಶಾಲೆಗಳಲ್ಲಿ ಅನುಷ್ಠಾನ ಮಾಡುವ ಉದ್ದೇಶದಿಂದ ಈ ಒಂದು ತರಬೇತಿ ಕಾರ್ಯಾಗಾರಗಳನ್ನು ನಾವು ಅವರಿಗೆ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಇಲ್ಲಿ ಕಲಿತಂಥ ಅಂಶಗಳನ್ನು ಮತ್ತೆ ಮತ್ತೆ ಅವರು ಅಲ್ಲಿ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸಿ ನಮ್ಮ ಮಕ್ಕಳಿಗೆ ರುಚಿ ರುಚಿಯಾಗಿ ಸ್ವಚ್ಛತೆ, ಸುರಕ್ಷತೆ, ಮಿತವ್ಯಯದ ಬಗ್ಗೆ ಅರಿವನ್ನು ಮೂಡಿಸಿ ಅಲ್ಲಿ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾರೆ ನಮ್ಮ ಅಡುಗೆ ಸಿಬ್ಬಂದಿಯವರು ಅಂತ.